ನಮಸ್ಕಾರ. ಈ ದಿನ ನಾವು ಕರ್ನಾಟಕ ಪಠ್ಯಪುಸ್ತಕ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ಮಲ್ಲೇಶ್ವರಂ ಬೆಂಗಳೂರು ಇವರ ಒಂದು ಸಮಿತಿಯನ್ನು ರಚನೆ ಮಾಡಿಬಿಟ್ಟು ಕೆಲವೊಂದು ಪಠ್ಯಪುಸ್ತಕಗಳನ್ನು ಪರಿಷ್ಕರಣೆ ಮಾಡಿ ಅದರ ವರದಿಯನ್ನು ಈಗ ಆಲ್ರೆಡಿ ಸಲ್ಲಿಕೆ ಮಾಡಿದ್ದಾರೆ. ಅದರ ಒಂದು ವರದಿಯ ಆಧಾರದ ಮೇಲೆ ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ತಿದ್ದುಪಡಿಯಾಗಿದೆಯೋ ಆ ತಿದ್ದುಪಡಿಗಳನ್ನು ಈ ಒಂದು ಆದೇಶದಲ್ಲಿ ತಿಳಿಸಲಾಗಿದ್ದು, ಇದರ ಆದೇಶವನ್ನು ಸಹ ಈಗ ಆಲ್ರೆಡಿ ನಮಗೆ ಹೊರಬಿದ್ದಿರ್ತಕ್ಕಂಥ ವಿಷಯ, ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ ಸ್ನೇಹಿತರೆ. ಈಗ ನಾವು ಇಲ್ಲಿ ಯಾವ್ಯಾವ ವಿಷಯಗಳನ್ನು ತಿದ್ದುಪಡಿ ಮಾಡಿದ್ದಾರೆ ಅಂತಂದರೆ, NEP 2005ರ ಮಾರ್ಗಸೂಚಿಯ ರಾಜ್ಯ ಪಠ್ಯಕ್ರಮದ ಚೌಕಟ್ಟಿನ ಅನುಸಾರವಾಗಿ 1ರಿಂದ 10ನೇ ತರಗತಿಯವರೆಗೆ ಕನ್ನಡ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ, 9ರಿಂದ 10ನೇ ತರಗತಿಯವರೆಗೆ ಕನ್ನಡ ತೃತೀಯ ಭಾಷೆಯ ಪಠ್ಯಪುಸ್ತಕಗಳು ಮತ್ತು 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳ ಪರಿಷ್ಕರಣೆಗೆ ಒಂದು ವಿಷಯವಾರು ತಜ್ಞರ ತಂಡವನ್ನು ರಚನೆ ಮಾಡಿದರು. ಆ ಒಂದು ತಜ್ಞರ ತಂಡ ಒಂದು ಎಲ್ಲರ ಆ ಒಂದು ಅಂಶಗಳನ್ನು ಪರಿಶೀಲನೆ ಮಾಡಿಬಿಟ್ಟು, ಏನೆಲ್ಲ ಅಂಶಗಳಿದ್ದಾವೆ ಅವುಗಳನ್ನು ಪರಿಶೀಲನೆ ಮಾಡಿಬಿಟ್ಟು ಒಂದು ವರದಿಯನ್ನು ಕೊಟ್ಟಿದೆ. ಅದು NEPಯ ಆಶಯಗಳಿಗೆ ವ್ಯತಿರಿಕ್ತವಾಗದಂತೆ ಒಂದು ಅಧ್ಯಯನದ ಒಂದು ವರದಿಯನ್ನು ಸಹ ಇಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿ ಇದರಲ್ಲಿ ಇದೆ, ತಾವುಗಳು ನೋಡ್ಬೋದು. ಇದಕ್ಕೆ 2023-24ನೇ ಸಾಲಿಗೆ ಏನು ಪಠ್ಯಪುಸ್ತಕಗಳ ತಿದ್ದೋಲೆ ಅಂತೇಳಿ ಆ ಒಂದು ಪಠ್ಯಪುಸ್ತಕದ ಪ್ರಥಮ ಪುಟದಲ್ಲಿ ಹಾಕಿರ್ತಾರೆ. ಪ್ರತಿ ಒಂದು ಏನು ತಿದ್ದುಪಡಿ ಆಗಿದೆಯೋ ಆ ಪಠ್ಯಪುಸ್ತಕದ ಮೊದಲನೇ ಪುಟನೇ ಏನಾಗಿರುತ್ತೆ ಅಂತಂದರೆ, ಇಲ್ಲಿ ತಮಗೆ ಹೇಳಿರೋ ಹಾಗೆ 2023-24ನೇ ಸಾಲಿನ ತಿದ್ದುವಲಿ ಅಂತೇಳಿ ಒಂದು ಪುಟವನ್ನು ಮೊದಲನೇ ಪುಟದಲ್ಲಿ ಹಾಕಿರ್ತಾರೆ. ಏನು ತಿದ್ದುಪಡಿಯಾಗಿದೆ ಅಂತ ಅದನ್ನು ತಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಅದರ ಜೊತೆಗೆ ಯಾರ್ಯಾರೆಲ್ಲ ಅಂಶಗಳನ್ನು ವಿಷಯಾಂಶವನ್ನು ಕೊಟ್ಟಿದ್ದಾರೋ ಅದನ್ನು ಪರಿಶೀಲನೆ ಮಾಡಿ ಯಾವುದು ಸೂಕ್ತ ಅನಿಸುತ್ತೋ ಅದನ್ನು ಈ ಪಠ್ಯಪುಸ್ತಕಗಳಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅದರ ಒಂದು ಮಾಹಿತಿಯನ್ನು ಮತ್ತು ಜೊತೆಗೆ ನಕ್ಷೆಗಳನ್ನೆಲ್ಲ, ಈ ಹೊಸದಾಗಿರ್ತಕ್ಕಂಥ ನಕ್ಷೆಗಳನ್ನು ಸಹಿತ ತಿದ್ದುಪಡಿ ಮಾಡಲಾಗಿದೆ, ಪರಿಷ್ಕರಣೆ ಮಾಡಲಾಗಿದೆ. ಅದರ ಜೊತೆಗೆ ಒಂದು ಪಠ್ಯಾಂಶಗಳು ಹೊರೆ ಆಗದಂತೆ ಎರಡು ಒಂದು ಸೆಮಿಸ್ಟ್ರಿಗೆ ಅನುಸಾರವಾಗಿ ಎರಡೆರಡು ಪುಸ್ತಕಗಳನ್ನು, ಒಂದು ಪ್ರಥಮ ಸೆಮಿಸ್ಟರ್ ಮತ್ತು ದ್ವಿತೀಯ ಸೆಮಿಸ್ಟರ್ ಅಂತೇಳಿ ವಿಂಗಡಣೆ ಮಾಡಿಬಿಟ್ಟು ಎರಡು ಸೆಮಿಸ್ಟರ್ಗೆ ಎರಡು ಪುಸ್ತಕಗಳನ್ನು ಸಂಪುಟಗಳಲ್ಲಿ ಒಂದು ಕಲಿಕಾಂಶಗಳನ್ನು ಮತ್ತು ಪಾಠಗಳನ್ನು ಹಂಚಿಕೆ ಮಾಡಿ ಒಂದು ಪುಸ್ತಕಗಳನ್ನು ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಕನ್ನಡ ಭಾಷಾ ಪಠ್ಯಪುಸ್ತಕಗಳಲ್ಲಿ ಪ್ರಮುಖ ಸಾಹಿತಿಗಳಿಗೆ ಜ್ಞಾನಪೀಠ ಪ್ರಶಸ್ತಿಗಳಿಗೆ ವಿಷಯಾಂಶ ಒಂದು ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಇಷ್ಟೆಲ್ಲ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಯಾವ ತರಗತಿಗಳಿಗೆ ತಿದ್ದುಪಡಿ ಏನು ತಿದ್ದುಪಡಿಯಾಗಿದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ 6ನೇ ತರಗತಿ ಏನು ಕಾಣ್ತಾ ಇದೆ, 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಏನೆಲ್ಲ ಸೇರಿಸಿದ್ದಾರೆ ಅಂತಂದರೆ ಇತಿಹಾಸದ ಒಂದು ಪರಿಚಯವನ್ನು ಸೇರಿಸಿದ್ದಾರೆ, ಆರಂಭಿಕ ಸಮಾಜ ಕುರಿತ ಮಾಹಿತಿಯನ್ನು ಕೂಡ ಇಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಜೊತೆಗೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಧ್ಯಾಯದಲ್ಲಿ ಎಲ್ಲ ಮಾಹಿತಿಗಳನ್ನು ನವೀಕರಣ ಮಾಡಲಾಗಿದೆ ಹಾಗೂ ಹೊಸ ಚಿತ್ರಗಳು ಮತ್ತು ವಿವರಣೆಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಚಂದ್ರಶೇಖರ್ ಕಂಬಾರರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಎಚ್.ಎಲ್. ನಾಗೇಗೌಡ, ಸಿದ್ಧಲಿಂಗಯ್ಯ, ಸಿದ್ದೇಶ್ವರ ಸ್ವಾಮಿ, ಶಾಂತವೀರ ಗೋಪಾಲಗೌಡರು ಹಾಗೂ ಕೊಪ್ಪಳದ ಗವಿಮಠದ ಭಾವಚಿತ್ರಗಳನ್ನು ಸಹಿತ ಇದರಲ್ಲಿ ಹೊಸದಾಗಿ 6ನೇ ತರಗತಿಯ ಸಮಾಜ ವಿಜ್ಞಾನ ಪಾಠದಲ್ಲಿ ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಹಾಗೆಯೇ ಮತ್ತೊಂದು ವಿಷಯ ಪಾಯಿಂಟ್ ಏನಪ್ಪ ಅಂತಂದರೆ, 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು, ಉತ್ತರ ಭಾರತದ ರಾಜಮನೆತನಗಳನ್ನು ಕ್ರಮವಾಗಿ ಒಂದೆಡೆ ತಂದು ಚರ್ಚಿಸಿ ರಾಜಮನೆತನಗಳನ್ನು ಸಹಿತ ಪಟ್ಟಿಯನ್ನು ಸೇರ್ಪಡೆ ಮಾಡಲಾಗಿದೆ. ಆಮೇಲೆ ಮುಂದಿನ ಒಂದು ಪಾಠದಲ್ಲಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಅಧ್ಯಾಯದಲ್ಲಿ ಗುಳ್ಳಕಾಯಜಿಯ ಕತೆ ಎಂಬ ಜಾನಪದ ಕತೆ ಪಠ್ಯಕ್ಕೆ ಪೂರಕವಾಗದ ಕಾರಣಕ್ಕೆ ಆ ಒಂದು ಪಾಠವನ್ನು, ಗುಳ್ಳಕಾಯಜಿಯ ಕತೆ ಅನ್ನೋ ಪಾಠವನ್ನು ಕೈ ಬಿಡಲಾಗಿದೆ ಸ್ನೇಹಿತರೆ. ಅದಾದಮೇಲೆ ತಿದ್ದೋಲಿಯ ಪ್ರಕಾರ ವೇದ ಕಾಲದ ಸಂಸ್ಕೃತಿ ಮತ್ತು ಹೊಸ ಧರ್ಮಗಳ ಉದಯ ಪಾಠಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಪೌರ ಮತ್ತು ಪೌರತ್ವ ಪಾಠಗಳನ್ನು ಸಹಿತ ಇಲ್ಲಿ ಹೊಸದಾಗಿ ಇಲ್ಲಿ ಸೇರ್ಪಡೆ ಒಂದಷ್ಟು ಪರಿಷ್ಕರಣೆ ಮಾಡಿಬಿಟ್ಟು ಅದರ ಭಾವಚಿತ್ರದ ಅನುಸಾರವಾಗಿ ಸೇರ್ಪಡೆ ಮಾಡಲಾಗಿದೆ. ಸಮಾನತೆ ಹಕ್ಕು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರಿಗಿರುವಂಥ ಅವಕಾಶಗಳನ್ನು ಸೇರ್ಪಡೆ ಮಾಡಲಾಗಿದೆ. ಸ್ಥಳೀಯ ಆಡಳಿತದ ಬಗ್ಗೆ ಇರ್ತಕ್ಕಂತಹ ಪ್ರಭುತ್ವದ ಪ್ರಕಾರಗಳು ಅಧ್ಯಾಯವನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಸ್ಥಳೀಯ ಆಡಳಿತ ಪಾಠವನ್ನು 8ನೇ ತರಗತಿಗೆ ಅದನ್ನು ಏನು ಮಾಡಿದ್ದಾರೆ ಅಂದರೆ ಪುನರಾವರ್ತನೆ ಆಗಿರೋದ್ರಿಂದ ಆ ಪಾಠವನ್ನು ಬಿಡಲಾಗಿದೆ ಸ್ನೇಹಿತರೆ. ಅದಾದಮೇಲೆ ಮಾನವ ಹಕ್ಕುಗಳು ಮತ್ತು ಮೂಲಭೂತ ಹಕ್ಕು ಕರ್ತವ್ಯಗಳು ಅಧ್ಯಾಯ ಪಾಠವನ್ನು ತಿದ್ದುಪಡಿ ಮಾಡಲಾಗಿದೆ. ಅಧ್ಯಾಯಗಳು ಮತ್ತು ವಿವರಣೆಗಳನ್ನು ವಿಷಯಾನುಕ್ರಮದಲ್ಲಿ ಮರು ಜೋಡಣೆಯನ್ನು ಸಹ ಮಾಡಲಾಗಿದೆ. ಮತ್ತು ಭೂಪಟಗಳನ್ನು ನವೀಕರಣ ಮಾಡಲಾಗಿದೆ. ಜಿಲ್ಲೆ, ಹೋಬಳಿ, ತಾಲೂಕುಗಳನ್ನು ಅಂಕಿಅಂಶಗಳನ್ನು ಸಹಿತ ನವೀಕರಣ ಮಾಡಲಾಗಿದೆ. ಇದು 6ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಈಗ ನಾವು 7ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ನೋಡೋಣ. ಒಂದು ಐರೋಪ್ಯರ ಆಗಮನ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಮತ್ತು ಪಾಠದ ವಿವರಣೆಯಲ್ಲಿ ಸ್ವಚ್ಛತೆಯನ್ನು ತರಲಿಕ್ಕೆ 2017-18ರ ಪರಿಷ್ಕರಣಾ ಪಠ್ಯಪುಸ್ತಕದ ಮಾಹಿತಿಯನ್ನು ಸಹ ಇಲ್ಲಿ ನಿರೂಪಣೆ ಮಾಡಲಾಗಿದೆ. ಮತ್ತು ತಿದ್ದೋಲಿಯಂತೆ ಮೈಸೂರು ಮತ್ತು ಇತರ ಸಂಸ್ಥೆಗಳ ಅಧ್ಯಯನಗಳು, ಸಾಮಾಜಿಕ ಧಾರ್ಮಿಕ ವಿಚಾರಗಳು ಎಂಬ ಅಧ್ಯಾಯವನ್ನು ಸೇರ್ಪಡೆ ಮಾಡುವುದರೊಂದಿಗೆ ಸಾಂಸ್ಕೃತಿಕ ಸ್ವಾತಂತ್ರ್ಯ ಚಳವಳಿಯ ನಿರೂಪಣೆಯಲ್ಲಿ ಮಹಿಳಾ ಸ್ವಾತಂತ್ರ್ಯದ ಹೋರಾಟಗಾರರ ಕುರಿತು ಮಾಹಿತಿಯನ್ನು ಸಹ ಸೇರಿಸಲಾಗಿದೆ ಸ್ನೇಹಿತರೆ. ಅದಾದಮೇಲೆ ಮುಂದಿನ ಪಾಠ ವಿಶ್ವಗುರು ಬಸವೇಶ್ವರನ ಸಾಂಸ್ಕೃತಿಕ ನಾಯಕ ಅಂತ ದಾಖಲಿಸಲಾಗಿದೆ. ರಿಲಿಜಿಯನ್ಗಳು ಎಂಬ ಶೀರ್ಷಿಕೆಯನ್ನು ಧರ್ಮಗಳು ಎಂದು ಬದಲಾಯಿಸಲಾಗಿದೆ. ಅಂದರೆ ರಿಲಿಜಿಯನ್ ಅಂತ ಐತಲ್ಲ, ಅದನ್ನು ಧರ್ಮಗಳು ಅಂತ ಬದಲಾವಣೆ ಮಾಡಿದ್ದಾರೆ. ಪೌರನೀತಿಯಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಪರಿಚಯಿಸುವ ಅಧ್ಯಯನವನ್ನು ಸೇರಿಸಲಾಗಿದೆ. ಭೂಪಟಗಳನ್ನು ಸಹಿತ ನವೀಕರಣ ಮಾಡಲಾಗಿದೆ. ಆಮೇಲೆ 8ನೇ ತರಗತಿಯ ಸಮಾಜ ಒಂದು ಇತಿಹಾಸವನ್ನು ನೋಡೋದಾದರೆ, 8ನೇ ತರಗತಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಆಧಾರಗಳು ಎಂಬ ಅಧ್ಯಾಯವನ್ನು ಪರಿಷ್ಕರಣೆ ಮಾಡಿ ಪ್ರಾಕ್ತನ ಆಧಾರಗಳ ಅರ್ಥ ಮತ್ತು ಪ್ರಾಮುಖ್ಯತೆ ವಿಷಯಾಂಶವನ್ನು ಸೇರ್ಪಡೆ ಮಾಡಲಾಗಿದೆ. ಭರತವರ್ಷ ಎಂಬ ಅಧ್ಯಾಯ ಶೀರ್ಷಿಕೆಯನ್ನು ಭರತವರ್ಷ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಕ ಕಾಲ, ಐತಿಹಾಸಿಕ ಕಾಲ ಎಂದು ನಿರ್ದಿಷ್ಟಪಡಿಸಲಾಗಿದೆ. ಸಿಂಧೂ ಸರಸ್ವತಿ ನಾಗರಿಕತೆ ಎಂಬ ಹೊಸ ಅಧ್ಯಾಯವನ್ನು ಶೀರ್ಷಿಕೆಯನ್ನು ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲ ಎಂದು ಬದಲಾಯಿಸಲಾಗಿದೆ. ಸನಾತನ ಧರ್ಮ ಅಧ್ಯಾಯದಲ್ಲಿ ಕೆಲವು ಅಂಶಗಳನ್ನು ಸೇರ್ಪಡೆ ಮಾಡಿ ವ್ಯವಸ್ಥಿತವಾದ ನಿರೂಪಣೆಯನ್ನು ನೀಡಲಾಗಿದೆ.
ಜೈನ ಮತ್ತು ಬೌದ್ಧ ಮತಗಳು ಶೀರ್ಷಿಕೆಯನ್ನು ಜೈನ ಮತ್ತು ಬೌದ್ಧ ಧರ್ಮಗಳು ಎಂದು ಬದಲಾವಣೆ ಮಾಡಲಾಗಿದೆ. ಮತ್ತು ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಅಧ್ಯಾಯದಲ್ಲಿ ವೀರಶೈವ ಪಂಥದ ಮೌಲ್ಯಗಳು ಬದಲಾಗಿ ಬಸವಾದಿ ಶಿವಶರಣರ ಮೌಲ್ಯಗಳು ಎಂಬ ಪದವನ್ನು ಬಳಸಲಾಗಿದೆ. ವಿಶ್ವಗುರು ಬಸವೇಶ್ವರನ ಸಾಂಸ್ಕೃತಿಕ ನಾಯಕ ಎಂದು ದಾಖಲು ಮಾಡಲಾಗಿದೆ. ಅದೇ ರೀತಿಯಾಗಿ 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ನಾವು ನೋಡೋದಾದರೆ, ಇದರಲ್ಲಿ ಪಾಶ್ಚಾತ್ಯ ರಿಲಿಜಿಯನ್ ಏನಿದ್ದಾರೆ ಅದು ರಿಲಿಜಿಯನ್ಗಳು ಎಂಬ ಶೀರ್ಷಿಕೆಯನ್ನು ಪಾಶ್ಚಾತ್ಯ ಧರ್ಮಗಳು ಅಂತ ಬದಲಾವಣೆ ಮಾಡಲಾಗಿದೆ. ಕಾಶ್ಮೀರದ ಕಾರ್ಕೋಟರು ಮನೆತನ ಮತ್ತು ಅಹೋಮ್ ರಾಜಮನೆತನದ ಸಂಕೀರ್ಣ ವಿವರಣೆಯನ್ನು ಇಲ್ಲಿ ಸಂಕ್ಷಿಪ್ತಗೊಳಿಸಲಾಗಿದೆ. ಭಕ್ತಿ ಪಂಥ ಅಧ್ಯಾಯದಲ್ಲಿ ಕನಕದಾಸರು, ಪುರಂದರದಾಸರು ಮತ್ತು ಸಂತ ಶಿಶುನಾಳ ಶರೀಫರ ಕುರಿತು ಮಾಹಿತಿಯನ್ನು ದಾಖಲಿಸಲಾಗಿದೆ. ಇಷ್ಟು 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬದಲಾವಣೆ ಆದರೆ, 10ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಏನು ಬದಲಾವಣೆ ಆಗಿದೆ ನೋಡೋಣ. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಧ್ಯಾಯದಲ್ಲಿ ಮಾರ್ತಾಂಡವರ್ಮನ ಕುರಿತು ವಿವರಗಳನ್ನು ಸಂಕ್ಷಿಪ್ತಗೊಳಿಸಲಾಗಿದೆ. ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಅಧ್ಯಾಯದಲ್ಲಿ ಮೈಸೂರಿನ ಅರಸರು ಮತ್ತು ಕಿತ್ತೂರು, ಸುರಪುರ, ಕೊಪ್ಪಳ, ಹಲಗಲಿ ಸ್ಥಳೀಯ ಬಂಡಾಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಲಾಗಿದೆ. ಮತ್ತು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳು ಅಧ್ಯಾಯದಲ್ಲಿ ಸಾವಿತ್ರಿಬಾಯಿ ಫುಲೆ, ಯುವ ಬಂಗಾಳಿ ಚಳವಳಿ, ಪೆರಿಯಾರ್ ರವರ ವಿಷಯಾಂಶಗಳನ್ನು ಸಹ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ 8ನೇ ತರಗತಿ ರಾಜ್ಯಶಾಸ್ತ್ರದಲ್ಲಿ ನಾವು ನೋಡೋದಾದರೆ ಸ್ಥಳೀಯ ಸ್ವಯಂ ಸರ್ಕಾರ ಎಂಬ ಅಧ್ಯಾಯದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಿಸಿದಂತೆ ಸೇರಿಸಿ ನಕಾಶೆ ಮತ್ತು ಸ್ಥಳೀಯ ಸಂಸ್ಥೆಗಳನ್ನು ನವೀಕರಣ ಮಾಡಲಾಗಿದೆ. 9ನೇ ತರಗತಿ ನೋಡೋದಾದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ನ್ಯಾಯಾಂಗ ವ್ಯವಸ್ಥೆ ಎಂಬ ಅಧ್ಯಾಯದಲ್ಲಿ ಭಾರತದ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ವಿವರಗಳನ್ನು ನವೀಕರಣ ಮಾಡಲಾಗಿದೆ. ಮತ್ತು ಜೊತೆಗೆ ನೆಕ್ಸ್ಟು ಚುನಾವಣಾ ವ್ಯವಸ್ಥೆ ಆಧಾರದಲ್ಲಿ ವಿವರಗಳನ್ನು ದೇಶದ ರಕ್ಷಣೆ ಮತ್ತು ಅಧ್ಯಾಯದಲ್ಲಿ ಮಾಹಿತಿಯನ್ನು ನವೀಕರಣ ಮಾಡೋದರೊಂದಿಗೆ ಸೇನಾ ತರಬೇತಿ ಕೇಂದ್ರಗಳು ಹಾಗೂ ಹಡಗು ನಿರ್ಮಾಣ ಕೇಂದ್ರಗಳ ಮಾಹಿತಿಯನ್ನು ನೀಡಲಾಗಿದೆ. ಮತ್ತು ಸ್ವೀಪ್ ಕುರಿತ ಮಾಹಿತಿಯನ್ನು ಸಹಿತ ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಪರಿಚಯಿಸುವ ಹೊಸ ಅಧ್ಯಯನವನ್ನು ಸಹ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಆಮೇಲೆ 10ನೇ ತರಗತಿಯ ಒಂದು ನೋಡೋದಾದರೆ 10ನೇ ತರಗತಿಯಲ್ಲಿ ಏನು ಬದಲಾವಣೆ ಆಗಿದೆ ಅಂತಂದರೆ, 10ನೇ ತರಗತಿಯಲ್ಲಿ ಸಾರ್ವಜನಿಕ ಆಡಳಿತ ಎಂಬ ಹೊಸ ಅಧ್ಯಾಯವನ್ನು ಸೇರ್ಪಡೆ ಮಾಡಲಾಗಿದೆ. ಈ ಹಿಂದೆ ಇದ್ದಂಥ ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ ಎಂಬ ಅಧ್ಯಾಯವು ಹಿಂದಿನ ಪುಟಗಳಲ್ಲಿ ಪುನರಾವರ್ತನೆ ಆಗಿರೋದ್ರಿಂದ ಅದನ್ನು ಕೈಬಿಡಲಾಗಿದೆ. ಭಾರತದ ವಿದೇಶಾಂಗ ನೀತಿ ಕಿರುಶೀರ್ಷಿಕೆಯನ್ನು ವಿದ್ಯಾರ್ಥಿಗಳ ಕಲಿಕಾ ದೃಷ್ಟಿಯಿಂದ ಸೇರ್ಪಡೆ ಮಾಡಲಾಗಿದೆ. ಹಾಗೆಯೇ ನಾರಿ ಶಕ್ತಿ ವಂದನಾ ಅಧಿನಿಯಮ, ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮ ಕುರಿತ ಮಾಹಿತಿ ಸೇರ್ಪಡೆ ಮಾಡಲಾಗಿದೆ. ಅದಾದಮೇಲೆ ಸಮಾಜಶಾಸ್ತ್ರದ ಬಗ್ಗೆ ನಾವು ನೋಡೋದಾದರೆ ಸಮಾಜಶಾಸ್ತ್ರದ ಅರ್ಥ, ಮಹತ್ವ ಮತ್ತು ಪ್ರಕಾರಗಳನ್ನು ಪರಿಷ್ಕರಣೆ ಮಾಡೋದರೊಂದಿಗೆ ಸಾಮಾಜಿಕ ಚಳವಳಿಗಳು ಹಾಗೂ ಸಾಮಾಜಿಕ ಸ್ತರ ವಿನ್ಯಾಸದಲ್ಲಿ ಕೆಲವೊಂದು ವಿಷಯಾಂಶಗಳನ್ನು ಸೇರ್ಪಡೆ ಮಾಡುವುದರೊಂದಿಗೆ ಪೋಕ್ಸೋ ಕಾಯ್ದೆಯನ್ನು ಸಹಿತ ಇಲ್ಲಿ ಅಳವಡಿಕೆ ಮಾಡಲಾಗಿದೆ. ಅರ್ಥಶಾಸ್ತ್ರದಲ್ಲಿ ನೋಡೋದಲ್ಲ, ಅರ್ಥಶಾಸ್ತ್ರದ ಪರಿಚಯ ವ್ಯಾಖ್ಯಾನವನ್ನು ನೀಡಲಾಗಿದೆ. ರಾಷ್ಟ್ರೀಯ ವರಮಾನ ಅರ್ಥವನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಪಂಚವಾರ್ಷಿಕ ಯೋಜನೆ, ನೀತಿ ಆಯೋಗ, ಸಾರ್ವಜನಿಕ ಅದರ ಬಗ್ಗೆ ಮಾಹಿತಿ ನೀಡಲಾಗಿದೆ. ಮತ್ತು ಹಸಿರು ಕ್ರಾಂತಿ ಹರಿಕಾರ ಸ್ವಾಮಿನಾಥನ್ರವರಿಗೆ ಗೌರವಾರ್ಥವಾಗಿ ನೀಡಿರುವಂಥ ಭಾರತ ರತ್ನ ಪ್ರಶಸ್ತಿಯ ಕುರಿತು ಮಾಹಿತಿಯನ್ನು ಸೇರ್ಪಡೆ ಮಾಡಲಾಗಿದೆ. ವ್ಯವಹಾರ ಅಧ್ಯಯನದ ಬಗ್ಗೆ ಸಹಕಾರ ಸಂಘಗಳು, ಬಹುರಾಷ್ಟ್ರೀಯ ಕಂಪನಿಗಳು, ಮಾರುಕಟ್ಟೆ ವಿಧಗಳು ಇವುಗಳ ಬಗ್ಗೆ ಉದಾಹರಣೆ ಸಹಿತ ನವೀಕರಣ ಮಾಡಲಾಗಿದೆ. ಬ್ಯಾಂಕ್ ವಿಲೀನೀಕರಣ ಮಾಹಿತಿಯನ್ನು ಸಹಿತ ನೀಡಲಾಗಿದೆ. ಭೂಗೋಳದ ಬಗ್ಗೆ ನೋಡೋದಾದರೆ ಭೂಪಟಗಳು ತಾಲೂಕು ಜಿಲ್ಲೆಗಳಿಗೆ ಸಂಬಂಧಿಸಿದ ಅಂಕಿಅಂಶಗಳ ವಿಷಯಾಂಶಗಳಿಗೆ ಅನುಗುಣವಾಗಿ ನವೀಕರಣ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ, ವಿಮಾನ ನಿಲ್ದಾಣ, ಮೆಟ್ರೋ ರೈಲು ಮಾಹಿತಿಗಳನ್ನು ಸೇರ್ಪಡೆ ಮಾಡಲಾಗಿದೆ. ವನ್ಯ ಪಕ್ಷಿಧಾಮ, ವನ್ಯಜೀವಿ ಇವುಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಇಸ್ರೋ ಸಂಸ್ಥೆಯ ಕುರಿತು ಮಾಹಿತಿಯನ್ನು ಸಹಿತ ಅಳವಡಿಕೆ ಮಾಡಲಾಗಿದೆ. ಇನ್ನು ಈಗ ಇದುವರೆಗೂ ಸಮಾಜ ವಿಜ್ಞಾನದ ಬಗ್ಗೆ ನಾವು ನೋಡಿದ್ವಿ. ಈಗ ಕನ್ನಡ ವಿಷಯದ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಕನ್ನಡ ವಿಷಯದಲ್ಲಿ 1ರಿಂದ 5ನೇ ತರಗತಿವರೆಗೆ ಏನು ಬದಲಾವಣೆ ಆಗಿದೆ ಅಂತಂದರೆ, ಕನ್ನಡ ಹಿರಿಯ ಕವಿಗಳಾದ ಕೆ.ವಿ. ತಿರುಮಲೇಶ್ ಭಟ್ಟರ ಮಕ್ಕಳ ಕವನಗಳನ್ನು ಪೂರಕ ಓದಿಗೆ ಹೊಸದಾಗಿ ನೀಡಲಾಗಿದೆ. ಮಹಿಳಾ ದಿನಾಚರಣೆ ಎಂಬ ಪಾಠದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಮಹಿಳೆಯರನ್ನು ಪರಿಚಯಿಸಲಾಗಿದೆ. ಪ್ರಾಮಾಣಿಕ ಎಂಬ ಪೂರಕ ಗದ್ಯವನ್ನು ಕೈಬಿಡಲಾಗಿದೆ. ಪುರಂದರದಾಸರ ಒಂದು ಕ್ಲಿಷ್ಟವಾದ ಕೀರ್ತನೆಯನ್ನು 5ನೇ ತರಗತಿಯಿಂದ 8ನೇ ತರಗತಿಗೆ ಅದನ್ನು ಸ್ಥಳಾಂತರಿಸಲಾಗಿದೆ. 6ರಿಂದ 7ನೇ ತರಗತಿಗೆ ಕನ್ನಡ ಪಾಠದಲ್ಲಿ ಏನು ಬದಲಾವಣೆ ಆಗಿದೆ ಅಂತಂದರೆ, ಬಿ.ಎಸ್. ಕುರ್ಕಾಲ ಮತ್ತು ರಾಜಶೇಖರ್ ಕುಕ್ಕುಂದ ಅವರ ಕವನಗಳನ್ನು ಮಕ್ಕಳ ವಯೋಮಾನಕ್ಕೆ ಮೀರಿದ್ದಾಗಿರೋದ್ರಿಂದ ಅದನ್ನು ಕೈಬಿಡಲಾಗಿದೆ. ಶ್ರೀನಿವಾಸ್ ಉಡುಪರ ಕವನವನ್ನು 10ನೇ ತರಗತಿಯ ತೃತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ಪೂರಕ ಪದ್ಯವಾಗಿ ಸ್ಥಳಾಂತರಿಸಲಾಗಿದೆ. ಕನ್ನಡದ ಹಿರಿಯ ಕವಿಗಳಾದ ಕಯ್ಯಾರ ಕಿಞ್ಞಣ್ಣ ರೈ ಮತ್ತು ಎಚ್.ಎಸ್. ಶಿವಪ್ರಕಾಶ್ ಅವರ ಕವನಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಆಮೇಲೆ 8ರಿಂದ 10ನೇ ತರಗತಿಗೆ ನೋಡೋದಾದರೆ ಕೆಳಗಿನ ಒಂದು ಪಾಠಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಿ ಕನ್ನಡದ ಹಿರಿಯ ಪ್ರಶಸ್ತಿ ವಿಜೇತರ ಲೇಖಕರ ಪದ್ಯಗಳನ್ನು ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಇಲ್ಲಿ ನೀವು ನೋಡೋದಾದರೆ ಚಂದ್ರಶೇಖರ್ ಕಂಬಾರ ಸೀಮೆಯ ಪಾಠವನ್ನು ಸೇರ್ಪಡೆ ಮಾಡಲಾಗಿದೆ. ಮತ್ತು ಜೊತೆಗೆ ಗಿರೀಶ್ ಕಾರ್ನಾಡರ ಅಧಿಕಾರ, ದೇವಿದಾಸರ ಚಕ್ರಗ್ರಹಣ ಮತ್ತು ಮರಿಯಪ್ಪ ಭಟ್ಟರ ಅಮ್ಮ ನಮ್ಮ ಭಾಷೆ, ಮತ್ತು ಎ.ಎನ್. ಮೂರ್ತಿರವರ ವ್ಯಾಘ್ರಗೀತೆ, ದೇವನೂರು ಮಹಾದೇವರವರ ಎದೆಗೆ ಬಿದ್ದ ಅಕ್ಷರ ಈ ಒಂದು ಪಾಠಗಳನ್ನು ಸಹಿತ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಅಕ್ಕಮಹಾದೇವರ ವಚನಗಳು, ಹಳೆಗನ್ನಡ ಪಠ್ಯ ದುರ್ಗಸಿಂಹನ ವೃಕ್ಷ ಸಾಕ್ಷಿ ಪಾಠಕ್ಕೆ ಬದಲಾಗಿ ಎ.ಎಸ್. ಮೂರ್ತಿರಾಯರ ಲಲಿತಾ ಪ್ರಬಂಧವನ್ನು ಸೇರ್ಪಡೆ ಮಾಡಲಾಗಿದೆ. ಕನ್ನಡ ದ್ವಿತೀಯ ಭಾಷೆ ಪಠ್ಯಪುಸ್ತಕಗಳಲ್ಲಿ ಬದಲಾವಣೆ ಏನಪ್ಪ ಅಂತಂದರೆ, 5ರಿಂದ 7ನೇ ತರಗತಿಗೆ ಸಾಹಿತ್ಯದ ಶ್ರೇಷ್ಠ ಕೃತಿಗಳನ್ನು ಹೊಸದಾಗಿ ಪೂರಕವಾಗಿ ಸೇರ್ಪಡೆ ಮಾಡಲಾಗಿದೆ. ಹೊಯ್ಸಳ ಸಂತಮ್ಮಣ್ಣ, ರಾಜರತ್ನಂ ತುತ್ತೂರಿ, ಅಡಿಗರ ದೇಶಪ್ರೇಮ, ವಿ.ಜಿ. ಭಟ್ಟರ ಕನಸಲ್ಲಿ ಅನ್ನೋದನ್ನು ಸೇರ್ಪಡೆ ಮಾಡಲಾಗಿದೆ. 8ನೇ ತರಗತಿಯಲ್ಲಿ ಬ್ಲಡ್ ಗ್ರೂಪ್ ಕಥೆಯನ್ನು ಕೈಬಿಟ್ಟು ನೇಮಿಚಂದ್ರರ ಏನಾದರೂ ಮಾಡಿ ದೂರ ಬೇಡಿ ಎಂಬ ಪರಿಸರ ಸಂರಕ್ಷಣಾ ಸಂಬಂಧಿತ ಗದ್ಯ ಲೇಖನವನ್ನು ಸೇರ್ಪಡೆ ಮಾಡಲಾಗಿದೆ. 8ನೇ ತರಗತಿಯಲ್ಲಿ ಯಾವುದೇ ಪೂರಕ ಓದು ಇರಲಿಲ್ಲವಾದ್ದರಿಂದ ಒಗಟು ಸರ್ ವಿಶ್ವೇಶ್ವರಯ್ಯ ಮತ್ತು ಬಸವಣ್ಣನವರ ವಚನಗಳನ್ನು ಪೂರಕವಾಗಿ ಸೇರ್ಪಡೆ ಮಾಡಲಾಗಿದೆ. 9ನೇ ತರಗತಿಯ ಎ.ಜಿ. ನರಸಿಂಹರಾವ್, ಎಸ್.ಜಿ. ನರಸಿಂಹಾಚಾರ್ಯ ಗೋವಿಂದ ಚರಿತ್ರೆ, ಮೂಡ್ನಾಕೂಡು ಚನ್ನಸ್ವಾಮಿಯವರ ಸಮುದ್ರ ಚುಂಬನ ಕವನಗಳನ್ನು ಸೇರ್ಪಡೆ ಮಾಡಿ ಪೂರಕ ಓದು ಒಂದು ಪೂರ್ಣಗೊಳಿಸಲಾಗಿದೆ. 10ನೇ ತರಗತಿಗೆ ಸಂಬಂಧಪಟ್ಟಂತೆ ಮಕ್ಕಳ ಕಲಿಕೆಗೆ ಕಠಿಣವಾದಂಥ ವಿದೇಶ ಪ್ರವಾಸ ಟುಸೋಡು ವ್ಯಾಕ್ಸ್ ಮ್ಯೂಸಿಯಂ ಲೇಖನವನ್ನು ಕೈಬಿಟ್ಟು ಶಿವರುದ್ರಪ್ಪನವರು ಗಂಗೆಯಲ್ಲಿ ದೀಪಮಾಲೆಯ ಪ್ರವಾಸ ಕಥನವನ್ನು ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಇನ್ನು ಮತ್ತು ತೃತೀಯ ಭಾಷೆ ಕನ್ನಡ 9ರಿಂದ 10ನೇ ತರಗತಿ ನೋಡೋದಾದರೆ ಕೈಬಿಟ್ಟಿದ್ದಂಥ ನಾಗೇಶ್ ಹೆಗಡೆ ಲಂಕೇಶ್ ಅವರ ಲೇಖನವನ್ನು ಶ್ರೀನಿವಾಸ ಉಡುಪರವರ ಕವನವನ್ನು ಇಲ್ಲಿ ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಇಷ್ಟು ಒಂದು ಕನ್ನಡ ಮತ್ತು ಇಷ್ಟು 6ರಿಂದ 10ನೇ ತರಗತಿಯವರೆಗೆ ಸಮಾಜ ವಿಜ್ಞಾನ ಮತ್ತು 1ರಿಂದ 10ನೇ ತರಗತಿಯವರೆಗೆ ಕನ್ನಡ ಯಾವೆಲ್ಲ ಅಂಶಗಳನ್ನು, ಯಾವೆಲ್ಲ ಪಾಠಗಳನ್ನು, ಪದ್ಯಗಳನ್ನು ಕೈ ಬಿಡಲಾಗಿದೆ ಮತ್ತು ಯಾವೆಲ್ಲ ಪಾಠಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ ಎಂಬತಕ್ಕಂಥ ಇದುವರೆಗೂ ಇಷ್ಟು ಮಾಹಿತಿಯನ್ನು ತಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.